AIRPORT ವಿಚಾರ ನಮ್ಮ ಕೈಲಿಲ್ಲ. ಮೂವತ್ನಾಲ್ಕವರೆಗೂ ನಾವು ಓಪನ್ ಮಾಡೋಕ್ಕೆ ಅವಕಾಶ ಇಲ್ಲ, ಬಟ್ ಸಿದ್ಧತೆ ಮಾಡ್ಕೊಳ್ಬೇಕು. ಅದೆಲ್ಲ ಟೆಕ್ನಿಕಲ್ ವಿಚಾರ, AIRPORT ವಿಚಾರ ನಿಮ್ಮ ಕೈಲಿ ನಮ್ಮ ಕೈಲಿ.
ಸರಿ, ಈ AIRPORT ವಿಚಾರಕ್ಕೆ ಒಂದು ಸಾಕಷ್ಟು ಚರ್ಚೆ ಆಗ್ತದೆ. ಬೆಂಗಳೂರಲ್ಲಿ AIRPORT ಆಗಬೇಕು ಅಂತೇಳಿ, ಬಿಡದಿ ಭಾಗ ಒಂದು ಕಡೆ.
ನಾನು ಇವತ್ತು ಹೇಳಿದ್ದೀನಿ, ನಿನ್ನೆ ಹೇಳಿದ್ದೀನಿ, AIRPORT ವಿಚಾರ ನಮ್ಮ ಕೈಲಿಲ್ಲ. ನಾವು ಸಲಹೆ ಕೊಡ್ಬೋದಷ್ಟೇ. ಅವರು ಅಲ್ಟಿಮೇಟ್ಲಿ AIRPORT ಅಥಾರಿಟಿ ಅವರು ಮತ್ತು ನಮ್ಮ Bengaluru international airport, Kempegowda international airport ಅವರು ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ. ನಾನು ಹಿಂದೆ ಯು ಡಿ ಮಿನಿಸ್ಟರ್ ಆಗಿದ್ದಾಗೆ ಆ ಅಗ್ರಿಮೆಂಟ್ ಎಲ್ಲ ಆಯಿತು. ಮೂವತ್ತ್ನಾಲ್ಕವರೆಗೂ ನಾವು ಓಪನ್ ಮಾಡೋಕ್ಕೆ ಅವಕಾಶ ಇಲ್ಲ, ಬಟ್ ಸಿದ್ಧತೆ ಮಾಡ್ಕೊಳ್ಬೇಕು. ಆ ಸಿದ್ಧತೆಗೆ ನಾವು ಮೂರ್ನಾಲ್ಕು ಜಾಗನ ಪ್ರಪೋಸಲ್ ಕೊಟ್ಟಿದ್ದೀವಿ. ದಕ್ಷಿಣ ಕೊಟ್ಟಿದ್ದೀವಿ, ಉತ್ತರ ಕೊಟ್ಟಿದ್ದೀವಿ, ಪೂರ್ವ ಕೊಟ್ಟಿದ್ದೀವಿ, ಎಲ್ಲ ಕಡೆನೂ ಕೊಟ್ಟಿದ್ದೀವಿ. ಅದನ್ನು ಎಲ್ಲ ನಾವು ಸರ್ವೆ ಮಾಡಿ ಟೀಮ್ ಅವ್ರು ನೋಡ್ಬಿಟ್ಟು, ಅದೆಲ್ಲ ಟೆಕ್ನಿಕಲ್ ವಿಚಾರ, AIRPORT ವಿಚಾರ ನಿಮ್ಮ ಕೈಲಿ ನಮ್ಮ ಕೈಲಿ.